ಬೆಟ್ಟದ ನೆನಪ ಕುಂತವ ಮನದಾಗ ನಿನ್ನ ಪ್ರೀತ್ಯಾಗ. ಕಡಿಮೆ ಏನ ಮಾಡಿಲ್ಲ ನಂಗ ತಂದೆ ತಾಯಿ ಮನಿಯಾಗ, ಸಿಕ್ಕ ನಿನ್ನ ಸುಳಿಯಾಗ ಕಟ್ಟಿದ ಕನಸ ನಿಮ್ಮಕ್ಕ ಮಾಡ್ಯ ಮೋಸ.
ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡಿ. ಸೊ ಅಲ ಅಲೈಟ್ ಮೋಷನ್ ಓಪನ್ ಮಾಡಿದ ತಕ್ಷಣ ಈ ಥರ ಲೋಗೋ ಬರುತ್ತೆ. ಸೊ ನಿಮಗೆ ನಾನು ಮೊದಲಾಗಿ ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ. ಸೊ ಕೈನ್ ಮಾಸ್ಟರ್ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಸಿಂಪಲ್ಲಾಗಿ ನಂದು ಯಾವುದೋ ಒಂದು ವಿಡಿಯೋ ಫೋಟೋ ಹಾಕ್ಕೊತ ಹೋಗ್ತೀನಿ. ನೀವು ಇದೇ ಥರ ಫೋಟೋ ಕ್ಲಿಕ್ ಮಾಡ್ಕೊಂಡು ಹಾಕ್ಕೊತ ಹೋಗ್ಬೇಕು, ಓಕೆನಾ? ಸೊ ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ ಇದೇ ಥರ ಸೇಮ್ ಟಿ ಎಲ್ಲ ಇರುತ್ತೆ. ಸೊ ಇದೇ ಥರ ಹಾಕ್ಕೊತ ಹೋಗ್ಬೇಕು. ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಎಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ. ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಲೋಗೋ ಮೇಲೆ, ಕಲರ್ ಮೇಲೆ, ಸ್ಟಾರ್ ಮೇಲೆ. ಸೊ ಇದೇ ಥರ ಎಲ್ಲ ಫೋಟೋ ಹಾಕ್ಕೊತ ಹೋಗೋದಷ್ಟೇ, ಏನಿಲ್ಲ. ಸೊ ಲೋಗೋ ಕಲರ್ ಇರುತ್ತೆ ಅಷ್ಟೇ. ಸೊ ಓಕೆ, ಯಾವ ಥರ ಸೇವ್ ಮಾಡೋಂತ ಎಲ್ಲ ತಿಳಿದಿದೆ ನಿಮಗೆ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ದಯವಿಟ್ಟು ಇನ್ನೂ ಯಾರಾದರೂ ಹೊಸ ಮಾಡಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ.